ಆಫ್ ಪ್ರತಿಷ್ಠೆ ಅನ್ನೋದು ಬಹಳಷ್ಟು ಒಂದು ಮಂತ್ರಗಳು ಉಪಯೋಗಿಸಿ ಮಾಡಬಹುದು ಇನ್ನೊಂದು ರಿಚುವಲ್ಸ್ ಉಪಯೋಗಿಸಿ ಮಾಡಬಹುದು ಅದರಲ್ಲಿ ಹಲವಾರು ವಿಧವಾದ ರಿಚುವಲ್ಸ್ ಇದೆ ಇದರಲ್ಲಿ ಲೆಫ್ಟ್ ಹ್ಯಾಂಡ್ ರಿಚುವಲ್ ರೈಟ್ ಹ್ಯಾಂಡ್ ರಿಚುವಲ್ ಅಂತ ಬಹಳಷ್ಟು ವಿಧವಾದ ರಿಚುವಲ್ಸ್ ಇದೆ ಇಲ್ಲ ಪ್ರಾಣ ಪ್ರತಿಷ್ಠೆ ಮಾಡ ಈಗ ನಾಲ್ಕು ಏನಾದರೂ ಒಂದು ವಸ್ತು ಈಗ ಯಾಕೆ ಇಲ್ಲಿ ಹೂವಿಡ್ತಾರೆ ಇಲ್ಲಿ ಒಂದು ಏನೋ ಒಂದು ಮಾಂಸ ಇಡ್ಬಹುದಲ್ಲ ಏನಾದರೂ ಒಂದು ಬಂದ್ಬಿಟ್ಟು ಇಲ್ಲಿ ಮಾಂಸ ಇಡ್ಬೋದು ಹೂ ಯಾಕೆ ಇಡ್ತಾರೆ ಅದರಿಂದ ಒಂದು ಆವರಣ ಏರ್ಪಡುತ್ತೆ ಇದು ಬರೀ ನೋಡಲಿಕ್ಕಲ್ಲ ಅದೇ ಬರಿ ವಾಸನೆಗಳ ಒಂದು ಶಕ್ತಿ ರೂಪದಲ್ಲಿ ಒಂದು ವ್ಯತ್ಯಾಸ ಇದೆ ಅದರಲ್ಲಿ ಈ ತರ ಹಲವಷ್ಟು ಉಪಯೋಗಿಸಿ ಮಾಡಬಹುದು ವೇರಿಯಸ್ ಆಸ್ಪೆಕ್ಟ್ಸ್ ಪ್ರಾಣ ಪ್ರತಿಷ್ಠಾ ಮೀನ್ಸ್ಟಾರ್ಟ್ ಈಗ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಡೈಟಿ ಮೂರ್ತಿ ಇಟ್ಟರೆ ನೀವು ಕಡ್ಡಾಯವಾಗಿ ಅದಕ್ಕೆ ಡೈಲಿ ನೋಡ್ಕೋಬೇಕು ಇಲ್ಲವ್ರೆ ಮನೆಯಲ್ಲಿ ಇಟ್ಕೋಬಾರ್ದು ಅಂತ ಹೇಳಿದಾರಲ್ಲ ಹೇಳಿದಾರೆ ಈಗ ಮೊದಲಿಂದ ಅದರಿಂದ ಫೋಟೋಗ್ರಾಫೇನು ಇಟ್ಕೊಳ್ಳಿ ಮೂರ್ತಿ ಇಟ್ಕೊಬೇಡಿ ಮೂರ್ತಿ ಇಟ್ಟರೆ ಡೈಲಿ ನೋಡಬೇಕು ಯಾಕಂದರೆ ಒಂದು ಶಕ್ತಿ ಶಕ್ತಿಯಾಗಿರೋ ಒಂದು ಅನ್ ಎನರ್ಜೆಟಿಕ್ ಫಾರ್ಮ್ ಇಫ್ ಯು ಡೋಂಟ್ ಟೇಕ್ ಕೇರ್ ಅಪ್ ಇಟ್ ಇಟ್ ಸ್ಟಾರ್ಟ್ ರಿಸೀಡಿಂಗ್ ಅ ರಿಸೀಡಿಂಗ್ ಎನರ್ಜಿ ಫಾರ್ಮ್ ಇಸ್ ನಾಟ್ ಗುಡ್ ಫಾರ್ ಅಸ್ ಸೊ ದಟ್ ಇಸ್ ವೈ ಡೈಲಿ ಕೇರ್ ಇನ್ ಬಟ್ ಇಫ್ ಯು ಡೂ ಪ್ರಾಣ ಪ್ರತಿಷ್ಠಾ ಇಟ್ ನೀಡ್ಸ್ ವೆರಿ ಲಿಟಲ್ ಕೇರ್ ಆರ್ ಆಲ್ಮೋಸ್ಟ್ ನೋ ಕೇರ್ ಎಸೆನ್ಷಿಯಲಿ ವಿ ಡೂ ಪ್ರತಿಷ್ಠಾ ವೆನ್ ಥಿಂಕಿಂಗ್ ಆಫ್ ಅ ಡೈಟಿ Which should last five to ten thousand years. Ten thousand years in human understanding and experience is eternal.